ಸ್ನೇಹಿತರೆ, ತಿಳಿಯೋಣ ಶನಿದೇವ ಯಾರು, ಅವರ ಜನ್ಮ ರಹಸ್ಯ ಎಂಥದ್ದು. ಶನಿದೇವ ಸೂರ್ಯದೇವನ ಮಗನಾದರೂ ಅವರಿಬ್ಬರು ಶತ್ರುಗಳು ಯಾಕಾಗುತ್ತಾರೆ? ಇನ್ನು ಹಲವಾರು ಶನಿದೇವನ ಕುರಿತು ವಿವರಣೆಯ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಶನಿದೇವನ ಜನ್ಮದಿಂದ ಅವರ ಗ್ರಹಕೂಟವಾಗುವವರೆಗೂ ಮಾಹಿತಿ ತಿಳಿಯಬೇಕಂದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪ್ರಾಚೀನ ಸಮಯದಲ್ಲಿ ಭೂಮಂಡಲದ ವಿಸ್ತರಣೆ ಆಗುತ್ತಿತ್ತು. ಸೂರ್ಯನು ವಿಶ್ವಕರ್ಮನ ಮಗಳು ಸಂಜನನ ಮದುವೆ ಆಗುತ್ತಾನೆ. ಇದೊಂದು ದಿವ್ಯ ಪರಿವರ್ತನೆಗೆ ಕಾರಣವಾಗುತ್ತೆ. ಸೂರ್ಯದೇವನ ಕಿರಣಗಳು ಎಷ್ಟು ಶಾಖವಿತ್ತು ಎಂದರೆ ಅವನ ಪತ್ನಿ ಸಂಜನಾ ಸೂರ್ಯದೇವನ ಬಳಿ ಹೋಗಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಯಾವಾಗೆಲ್ಲ ಸೂರ್ಯದೇವ ತನ್ನ ಪತ್ನಿ ಹತ್ರ ಹೋಗುತ್ತಾನೆ, ಅವಳಿಗೆ ಅವರ ಕಿರಣಗಳನ್ನು ಸಹಿಸಲು ಆಗುತ್ತಿರಲಿಲ್ಲ. ವರ್ಷಗಟ್ಟಲೆ ಇದೇ ರೀತಿ ಸಂಜನಾ ನೋವು ಅನುಭವಿಸುತ್ತಿದ್ಲು. ಇದೇ ಸಮಯದಲ್ಲಿ ಸಂಜನಾ ಸೂರ್ಯದೇವನಿಂದ ಮೂರು ದಿವ್ಯ ಸಂತಾನಕ್ಕೆ ಜನ್ಮ ಕೊಡುತ್ತಾಳೆ. ವಿವಸ್ವತ ಮನು, ಯಮರಾಜ ಹಾಗೂ ಯಮುನಾ. ಇವರೆಲ್ಲ ಅತ್ಯಂತ ತೇಜಸ್ವಿ ಹಾಗೂ ಪರಾಕ್ರಮಿಯಾಗಿರುತ್ತಾರೆ. ಆದರೆ ಸಂಜನಾಳ ಮನಸ್ಸು ಯಾವಾಗಲೂ ಅಶಾಂತಿಯಿಂದಲೇ ಕೂಡಿತ್ತು. ಅವಳು ಅಂದ್ಕೋತಾಳೆ, ಸೂರ್ಯದೇವನ ಕಿರಣಗಳನ್ನು ಸಹಿಸಲು ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೋಬೇಕು ಎಂದು ಒಂದು ಮಹತ್ವಪೂರ್ಣ ನಿರ್ಧಾರವನ್ನು ತಾಳುತ್ತಾಳೆ. ಆದರೆ ಈ ಸಮಯದಲ್ಲಿ ಅವಳ ಎಳೆ ಮಕ್ಕಳನ್ನು ಯಾರು ನೋಡ್ಕೋತಾರೆ? ಹಾಗೆ ನಾನು ಹೋದ್ರೆ ಸೂರ್ಯದೇವನಿಗೆ ಈ ವಿಚಾರ ಗೊತ್ತಾಗುತ್ತೆ ಎಂದು ಅವಳು ಅವಳಲ್ಲಿರೋ ದಿವ್ಯ ಶಕ್ತಿಯನ್ನು ಉಪಯೋಗಿಸಿ ಅವಳ ನೆರಳಿಗೆ ಶಕ್ತಿ ತುಂಬಿ ಅವಳ ನೆರಳಿಗೆ ಅವಳಂತೆ ಸೃಷ್ಟಿ ಮಾಡಿ ಜೀವ ನೀಡುತ್ತಾಳೆ. ಇವಳಿಗೆ ಸಾರಣ್ಯ ಎಂದು ಹೆಸರಿಡುತ್ತಾಳೆ. ಅವಳಿಗೆ ಛಾಯಾದೇವಿ ಎಂದು ಕೂಡ ಕರೆಯುತ್ತಾರೆ. ಸಂಜನಾ ಛಾಯಾದೇವಿಗೆ ಎಲ್ಲ ಗುಪ್ತ ವಿಚಾರಗಳನ್ನು ಹೇಳಿ ಅವಳ ಮಕ್ಕಳ ಪಾಲನೆ ಪೋಷಣೆಯ ಕೆಲಸ ಒಪ್ಪಿಸುತ್ತಾಳೆ. ಇದಾದ ಮೇಲೆ ಅವಳು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ತಪಸ್ಸು ಮಾಡಲು ಹೋಗುತ್ತಾಳೆ. ಛಾಯಾದೇವಿ ತುಂಬಾ ಪ್ರೀತಿಯಿಂದ ಮಕ್ಕಳನ್ನು ಸಾಕುತ್ತಾಳೆ. ಯಾರಿಗೂ ಸಂಶಯ ಬರದಂತೆ ಸಂಜನಾ ರೀತಿಯಲ್ಲೇ ವ್ಯವಹಾರ ಮಾಡುತ್ತಾಳೆ. ಸೂರ್ಯದೇವನಿಗೂ ಒಂದಿಷ್ಟು ಸಂಶಯ ಕೂಡ ಬರುವುದಿಲ್ಲ. ಸಮಯ ಕಳೆದಂತೆ ವ್ಯವಸ್ಥಿತ ಮನು, ಯಮರಾಜ ಹಾಗೂ ಯಮುನ ಪ್ರಾಯಕ್ಕೆ ಬರುತ್ತಾರೆ. ಸೂರ್ಯದೇವನು ಅವರ ಯೋಗ್ಯತೆಗೆ ಅನುಸಾರವಾಗಿ ಅವರಿಗೆ ಕೆಲಸ ರೂಪಿಸುತ್ತಾರೆ. ಯಮರಾಜನನ್ನು ಮೃತ್ಯುವಿನ ದೇವ ಮಾಡುತ್ತಾರೆ. ವಿಶ್ವವತ ಮನುಗೆ ಮನ್ವಂತರದ ವಿಸ್ತರಣೆಯ ಕೆಲಸ ಕೊಡುತ್ತಾರೆ. ಹಾಗೆ ಯಮುನಾಗೆ ಪವಿತ್ರ ನದಿಯೆಂದು ಭೂಮಿಗೆ ಕಳಿಸುತ್ತಾರೆ. ಇದರ ಮಧ್ಯದಲ್ಲಿ ಛಾಯಾದೇವಿಗೆ ಒಂಟಿತನ ಕಾಡೋಕೆ ಶುರುವಾಗುತ್ತೆ. ಅವಳಿಗೆ ಅನ್ಸುತ್ತೆ, ಇನ್ನು ನನ್ನ ಜೀವನದ ಯಾವುದೇ ಉದ್ದೇಶ ಉಳಿದಿಲ್ಲ. ಆಗ ಅವಳು ಮಹಾದೇವನ ತಪಸ್ಸು ಮಾಡಲು ನಿಶ್ಚಯ ಮಾಡುತ್ತಾಳೆ. ಅವಳು ಅತ್ಯಂತ ಕಠಿಣವಾದ ತಪಸ್ಸನ್ನು ಶುರು ಮಾಡುತ್ತಾಳೆ. ದಿನವಿಡೀ ಬಿಸಿಲಲ್ಲಿ ಉಪಹಾರ ಕೂಡ ಸೇವಿಸದೆ ನೀರನ್ನು ತ್ಯಜಿಸಿ ಹಾಗೆ ರಾತ್ರಿ ಕೂಡ ಧ್ಯಾನದಲ್ಲಿ ತಲ್ಲೀನವಾಗುತ್ತಾಳೆ. ಇದೇ ಕಠಿಣವಾದ ತಪಸ್ಸಿಗೆ ಒಂದು ಅದ್ಭುತವಾದ ಘಟನೆ ನಡೆಯುತ್ತೆ. ಛಾಯಾಳು ಗರ್ಭವತಿಯಾಗುತ್ತಾಳೆ.
ಇದೊಂದು ಚಮತ್ಕಾರದಿಂದ ಗರ್ಭಧರಿಸಿರುತ್ತಾಳೆ. ಅವಳ ತಪಸ್ಸಿನ ಪ್ರಭಾವದಿಂದ ಗರ್ಭವತಿಯಾಗಿರುತ್ತಾಳೆ. ಕೆಲವು ತಿಂಗಳುಗಳ ತಪಸ್ಸಿನ ನಂತರ ಮಹಾದೇವನು ಪ್ರತ್ಯಕ್ಷವಾಗಿ ಅವಳಿಗೆ ನಿನಗೆ ಏನು ಬೇಕೆಂದು ಕೇಳುತ್ತಾರೆ. ಅದಕ್ಕೆ ಛಾಯಾಳು ಒಂದು ಅಸಾಧಾರಣ ವರವನ್ನು ಕೋರುತ್ತಾಳೆ. ಮಹಾದೇವ, ನಾನಂತೂ ಒಂದು ನೆರಳು ಅಷ್ಟೇ, ದಯವಿಟ್ಟು ನನಗೊಂದು ನಿಜ ರೂಪ ಕೊಡಿ, ನಾನು ಕೂಡ ಒಂದು ನಿಜವಾದ ರೂಪವನ್ನು ಅನುಭವಿಸಬೇಕು. ಮಹಾದೇವ ಮುಗುಳ್ನಗುತ್ತಾ ತಥಾಸ್ತು ಎಂದು ಮರೆಯಾಗುತ್ತಾರೆ. ಸ್ವಲ್ಪ ದಿನಗಳ ಬಳಿಕ ಛಾಯಾಳು ಒಬ್ಬ ದಿವ್ಯ ಶಿಶುವಿಗೆ ಜನ್ಮ ಕೊಡುತ್ತಾಳೆ. ಆದರೆ ಜನ್ಮದ ಸಮಯದಲ್ಲೇ ಒಂದು ವಿಚಿತ್ರ ಘಟನೆ ಸಂಭವಿಸುತ್ತದೆ. ಮಗುವಿನ ಬಣ್ಣ ಕಪ್ಪಾಗಿತ್ತು. ಛಾಯಾಗೆ ಆಶ್ಚರ್ಯವಾಗುತ್ತೆ. ಹಾಗೆ ನಿಧಾನವಾಗಿ ಅವಳಿಗೆ ಅರಿವಾಗುತ್ತೆ, ಅವಳ ಕಠಿಣ ತಪಸ್ಸು ಹಾಗೂ ನೆರಳಾಗಿರುವುದರಿಂದ ಮಗು ಕೂಡ ಕಪ್ಪು ಬಣ್ಣವಾಗಿದೆ ಎಂದು ಭಾವಿಸುತ್ತಾಳೆ. ಈ ಮಗು ಬೇರೆ ಯಾರೂ ಅಲ್ಲ, ಸ್ವತಃ ಶನಿದೇವ. ಛಾಯಾಳು ತುಂಬಾ ಪ್ರೀತಿಯಿಂದ ಶನಿಯನ್ನು ಸಾಕುತ್ತಾಳೆ. ದಿನಗಳು ಕಳೆದಂತೆ ಸೂರ್ಯದೇವ ಒಂದು ದಿನ ತನ್ನ ಸೂರ್ಯಲೋಕಕ್ಕೆ ಬರುತ್ತಾರೆ. ಛಾಯಾಳು ಉತ್ಸಾಹದಿಂದ ತನ್ನ ಮಗನನ್ನು ಸೂರ್ಯದೇವನಿಗೆ ತೋರಿಸುತ್ತಾಳೆ. ಯಾವಾಗ ಸೂರ್ಯನು ತನ್ನ ಕಪ್ಪು ಬಣ್ಣದ ಮಗುವನ್ನು ನೋಡುತ್ತಾನೋ ಅವನು ಬಹಳ ಸಿಟ್ಟಿನಿಂದ, ಇವನು ನನ್ನ ಮಗನ? ಈ ಕಪ್ಪು ಬಣ್ಣದ ಮಗು ನನ್ನದೇಗಾಗುತ್ತದೆ? ನನ್ನ ತೇಜಸ್ವಿಯಿಂದ ಹುಟ್ಟುವ ಮಗು ಇಷ್ಟು ಕುರೂಪಿಯಾಗಲು ಸಾಧ್ಯವಿಲ್ಲ. ಸೂರ್ಯದೇವನು ಶನಿಯನ್ನು ತನ್ನ ಮಗುವಾಗಿ ಸ್ವೀಕಾರ ಮಾಡಲು ತಿರಸ್ಕರಿಸಿ ಅಲ್ಲಿಂದ ಸಿಟ್ಟಿನಿಂದ ಹೋಗುತ್ತಾರೆ. ಈ ವಿಷಯ ಶನಿಯ ಮೃದುವಾದ ಮನಸ್ಸಿಗೆ ಬಹಳಷ್ಟು ನೋವುಂಟು ಮಾಡುತ್ತದೆ. ಅವತ್ತಿನಿಂದ ಶನಿದೇವನು ತನ್ನ ತಂದೆ ಸೂರ್ಯದೇವನ ಮೇಲೆ ಸೇಡಿನ ಜ್ವಾಲೆ ಹಾಗೂ ಕ್ರೋಧ ಹುಟ್ಟುತ್ತೆ. ಸೂರ್ಯದೇವನು ಛಾಯಳನ್ನು ದೂರ ಮಾಡುತ್ತಾನೆ. ಸಮಯ ಕಳೆದಂತೆ ಶನಿ ಅತ್ಯಂತ ಶಕ್ತಿಶಾಲಿ ಹಾಗೂ ಪ್ರಭಾವಿಯಾಗುತ್ತಿದ್ದ. ಯಾಕಂದ್ರೆ ಅವಳ ತಾಯಿ ಗರ್ಭಧರಿಸಿದ್ದಾಗ ಮಹಾದೇವನಿಗೆ ಕಠಿಣ ತಪಸ್ಸು ಮಾಡಿದ್ದಳು. ಹಾಗೆ ಅವನು ಅತ್ಯಂತ ಕ್ರೋಧ ಹಾಗೂ ಉಗ್ರ ಸ್ವರೂಪಿ ಕೂಡವಾಗಿದ್ದ. ಅವನಲ್ಲಿ ಒಂದೇ ಲಕ್ಷ್ಯವಿದ್ದಿದ್ದು ಸೂರ್ಯದೇವನಿಗೆ ಸೇಡು ತೀರಿಸಿಕೊಳ್ಳಬೇಕು ಎಂದು, ಹಾಗೆ ಅವನ ತಪ್ಪಿನ ಅರಿವು ಮಾಡಬೇಕು ಎಂದು. ಶನಿಯ ಶಕ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಶನಿಯು ತನ್ನ ಇಳಿ ವಯಸ್ಸಿನಲ್ಲಿಯೇ ಬಹಳಷ್ಟು ಗಂಧರ್ವ ಹಾಗೂ ದೇವತೆಗಳನ್ನು ಯುದ್ಧದಲ್ಲಿ ಸೋಲಿಸಿದ್ದ. ಇದರ ಖ್ಯಾತಿ ಎಲ್ಲ ಕಡೆ ಪ್ರಚಾರವಾಗಿತ್ತು. ಸ್ವಯಂ ದೇವತೆಗಳು ಕೂಡ ಶನಿಯ ಮೇಲೆ ಯುದ್ಧ ಮಾಡಲು ಹಿಂದೇಟು ಇಡುತ್ತಿದ್ದರು. ಆದರೆ ಶನಿಯ ಹೃದಯದಲ್ಲಿ ಒಂದೇ ಇಚ್ಛೆ ಇದ್ದಿದ್ದು, ಸೂರ್ಯದೇವನ ಅಹಂಕಾರವನ್ನು ಚೂರು ಚೂರ ಮಾಡಬೇಕು. ಯಾವಾಗ ಶನಿದೇವ ಯುವಾವಸ್ಥಕ್ಕೆ ಬರ್ತಾರೋ ಛಾಯಾದೇವಿ ಅವನ ಮದುವೆಯನ್ನು ಚಿತ್ರರಥ ಹೆಸರಿನ ಒಬ್ಬ ಸುಂದರ ಕನ್ಯೆಯ ಜೊತೆ ಮಾಡುತ್ತಾರೆ. ಮದುವೆಯ ನಂತರ ಶನಿಯ ಸ್ವಭಾವ ಸ್ವಲ್ಪ ಶಾಂತಿಯಾಗುತ್ತಿತ್ತು. ಶನಿಯು ಅವಳ ಪತ್ನಿಯ ಜೊತೆ ಬಹಳ ಖುಷಿಯಿಂದ ಇದ್ದರು. ಮನೆಯ ಕೆಲಸದಲ್ಲಿ ಅವರನ್ನು ತೊಡಗಿಸಿಕೊಳ್ತಾ ಇದ್ದರು. ಒಂದು ದಿನ ಶನಿ ತನ್ನ ಜ್ಞಾನದಲ್ಲಿ ಮಗ್ನನಾಗಿದ್ದ. ಅದೇ ಸಮಯದಲ್ಲಿ ಅವನ ಪತ್ನಿ ಚಿತ್ರರಥ ಪುತ್ರ ಕಾಮನೆಯನ್ನು ವ್ಯಕ್ತಪಡಿಸುತ್ತಾಳೆ. ಚಿತ್ರರಥ ಬಹಳ ಸಲಿ ಅವಳ ಇಚ್ಛೆಯನ್ನು ಹೇಳುತ್ತಾಳೆ. ಆದರೆ ಶನಿದೇವ ಮೌನವಾಗಿಯೇ ಇರ್ತಾರೆ. ಕೊನೆಗೆ ಚಿತ್ರರಥಳು ತಾಳ್ಮೆ ಕಳೆದುಕೊಂಡು ಸಿಟ್ಟಿನಿಂದ ಶನಿಗೆ ಒಂದು ಭಯಾನಕ ಶಾಪ ಕೊಡ್ತಾಳೆ. ಯಾರಿಗೆಲ್ಲ ನಿನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತೀಯೋ ಅವರ ಜೀವನದಲ್ಲಿ ಸಂಕಷ್ಟ ತಪ್ಪಿದ್ದಲ್ಲ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಯಾವಾಗ ಶನಿ ತಪಸ್ಸಿನಿಂದ ಹೊರಬರುತ್ತಾರೋ ಆಗ ಅವರಿಗೆ ಅರಿವಾಗುತ್ತೆ ಅವಳ ಪತ್ನಿ ಏನು ಶಾಪ ಕೊಟ್ಟಿದ್ದಾಳೆಂದು. ಅಲ್ಲಿಂದ ತಕ್ಷಣ ಅವಳನ್ನು ಮನವೊಲಿಸಲು ಹೋಗುತ್ತಾನೆ. ಆದರೆ ಆಗಲೇ ಅದು ತುಂಬ ಸಮಯ ಆಗಿಬಿಟ್ಟಿತ್ತು. ಶಾಪ ವಾಪಸ್ಸು ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಘಟನೆಯ ಬಳಿಕ ಶನಿದೇವ ಯಾವಾಗಲೂ ತನ್ನ ತಲೆಯನ್ನು ತಗ್ಗಿಸೇ ನಡೆಯುತ್ತಿದ್ದ. ಯಾಕಂದ್ರೆ ಯಾರಿಗೂ ಅವರ ವಕ್ರದೃಷ್ಟಿ ಬೀಳದಿರಲಿ ಎಂದು. ಇದೇ ಸಮಯದಲ್ಲಿ ಸಂಜನಾ ಅವಳ ತಪಸ್ಸನ್ನು ಪೂರ್ತಿಗೊಳಿಸಿ ವಾಪಸ್ ಬರುತ್ತಾರೆ. ಹಾಗೆ ಅವಳಿಗೆ ಗೊತ್ತಾಗುತ್ತೆ ಇಲ್ಲದ ಸಮಯದಲ್ಲಿ ಏನೆಲ್ಲವಾಗಿತ್ತು ಎಂದು. ಸೂರ್ಯದೇವನಿಗೆ ಪ್ರತಿಯೊಂದು ಸತ್ಯವನ್ನು ಹೇಳುತ್ತಾಳೆ. ಅದಾದ ಮೇಲೆ ಸೂರ್ಯದೇವ ಬಹಳ ಸಿಟ್ಟಿನಿಂದ ಛಾಯಾ ಹಾಗೂ ಶನಿಯನ್ನು ಸೂರ್ಯಲೋಕದಿಂದ ಹೊರಹಾಕುತ್ತಾರೆ. ಆಗ ಅವರು ಭೂಮಿಯಲ್ಲಿ ಒಂದು ಕಾಡಿನಲ್ಲಿ ವಾಸ ಮಾಡುತ್ತಾರೆ. ಅಲ್ಲಿ ಶನಿದೇವನಿಗೆ ಕಾಕರಾಜ ಹೆಸರಿನ ಒಂದು ಕಾಗೆಯ ಜೊತೆ ಸ್ನೇಹ ಬೆಳೆಯುತ್ತದೆ. ಆದರೆ ಸೂರ್ಯದೇವನ ಸಿಟ್ಟು ಇನ್ನೂ ಕಮ್ಮಿಯಾಗಿರಲಿಲ್ಲ. ಯಾವಾಗ ಅವನಿಗೆ ಗೊತ್ತಾಯಿತು ಶನಿ ಎಲ್ಲಿದ್ದಾನೆ ಎಂದು, ಅವನು ಅವನ ಶಾಖದ ಕಿರಣಗಳಿಂದ ಶನಿ ಇದ್ದ ವನವನ್ನು ಸುಟ್ಟು ಹಾಕುತ್ತಾನೆ. ಛಾಯಾಳು ಒಂದು ನೆರಳಾದ ಕಾರಣ ಅವಳು ತಪ್ಪಿಸಿಕೊಳ್ಳುತ್ತಾಳೆ. ಆದರೆ ಶನಿ ಬೆಂಕಿಯಲ್ಲಿ ಸಿಕ್ಕಾಕಿಕೊಳ್ಳುತ್ತಾನೆ. ಆಗಲೇ ಕಾಕರಾಜನು ಅವನ ವಿಶಾಲವಾದ ಕಾಲಿನಿಂದ ಶನಿಯನ್ನು ಎತ್ತಿ ಅವರನ್ನು ಕಾಕಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಕಾಕಲೋಕದಲ್ಲಿ ಕಾಕರಾಜನ ತಾಯಿ ಶನಿಯನ್ನು ಸುರಕ್ಷಿತದಿಂದ ನೋಡಿಕೊಳ್ಳುತ್ತಾರೆ. ಯಾವಾಗ ಇಂದ್ರದೇವನಿಗೆ ಶನಿ ಕಾಕಲೋಕದಲ್ಲಿ ಇರೋದು ಗೊತ್ತಾಗುತ್ತೋ ಅವನು ಕಾಕಲೋಕಕ್ಕೆ ಆಕ್ರಮಣ ಮಾಡುತ್ತಾನೆ. ಆ ಸಂಘರ್ಷದಲ್ಲಿ ಕಾಕರಾಜನ ತಾಯಿ ಸಾವನ್ನಪ್ಪುತ್ತಾರೆ. ಈ ವಿಚಾರವನ್ನು ತಿಳಿದ ಶನಿದೇವನ ಕೋಪ ಮೂರು ಲೋಕಗಳಿಗೂ ವ್ಯಾಪಿಸುತ್ತೆ. ಶನಿಯು ಕಾಕರಾಜನ ಮೇಲೆ ಸವಾರಿ ಮಾಡಿಕೊಂಡು ಸ್ವರ್ಗಲೋಕಕ್ಕೆ ಹೋಗುತ್ತಾನೆ. ಶನಿದೇವ ಹೋಗಿದ ಕೂಡಲೇ ಸ್ವರ್ಗಲೋಕದಲ್ಲಿ ಇದ್ದ ದೇವತೆಯರಿಗೆ ತನ್ನ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾನೆ. ಎಲ್ಲ ದೇವತೆಯರ ಶಕ್ತಿ ಕುಸಿಯುತ್ತಾ ಬಂತು. ಶನಿದೇವನು ಇಂದ್ರನ ರಾಜಕಿರೀಟವನ್ನು ಕಿತ್ತುಕೊಂಡು ಅವನನ್ನು ಸ್ವರ್ಗದಲ್ಲಿ ಬಂದಿ ಮಾಡುತ್ತಾನೆ. ಉಳಿದ ದೇವತೆಯರು ಸೂರ್ಯದೇವನ ಬಳಿ ಓಡುತ್ತಾರೆ. ಸೂರ್ಯದೇವನು ಶನಿಯನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಶನಿಯು ಸೂರ್ಯದೇವನ ಮೇಲೆ ಅವರ ವಕ್ರದೃಷ್ಟಿಯನ್ನು ಹಾಕುತ್ತಾರೆ. ಆಗ ಸೂರ್ಯದೇವನ ತೇಜಸ್ಸು ಕಮ್ಮಿಯಾಗುತ್ತಾ ಬಂತು. ಹಾಗೆ ಪೂರ್ತಿ ಬ್ರಹ್ಮಾಂಡ ಕತ್ತಲೆಯಿಂದ ಮುಳುಗುತ್ತೆ. ಸೂರ್ಯದೇವನಿಗೆ ಸ್ವರ್ಗಲೋಕವನ್ನು ಬಿಟ್ಟು ಹೋಗಬೇಕಾಗಿ ಬರುತ್ತೆ. ಇದಾದ ಮೇಲೆ ಎಲ್ಲ ದೇವತೆಗಳು ಮಹಾದೇವನ ಹತ್ತಿರ ಹೋಗಿ ನಡೆದ ಘಟನೆಯನ್ನು ವಿವರಿಸುತ್ತಾರೆ. ಮಹಾದೇವನು ಸ್ವರ್ಗಲೋಕಕ್ಕೆ ಹೋಗಿ ಶನಿಯ ವಿರುದ್ಧ ನಿಲ್ಲುತ್ತಾರೆ. ಆಗ ಶನಿದೇವನು ಮಹಾದೇವನ ಮೇಲೆ ದೃಷ್ಟಿ ಇಡುತ್ತಾರೆ. ಆಗ ಮಹಾದೇವನು ತನ್ನ ಮೂರನೇ ಕಣ್ಣನ್ನು ಸ್ವಲ್ಪ ಮಾತ್ರ ತೆಗೆದು ಶನಿಯನ್ನು ಭೂಮಿಯ ಮೇಲೆ ಬೀಳಿಸುತ್ತಾರೆ.
ಶನಿದೇವನು ಒಂದು ವಿಶಾಲವಾದ ಅರಳಿ ಮರದ ಮೇಲೆ ಬೀಳುತ್ತಾರೆ. ಶನಿದೇವನಿಗೆ ಗೊತ್ತಾಗುತ್ತೆ ಮಹಾದೇವನ ಮೇಲೆ ಆಕ್ರಮಣ ಮಾಡಬಾರದಿತ್ತು ಎಂದು. ಅವರು ಬಿದ್ದ ಸ್ಥಳದಿಂದನೇ ಮಹಾದೇವನನ್ನು ಧ್ಯಾನ ಮಾಡಲು ಶುರು ಮಾಡುತ್ತಾರೆ. ವರ್ಷಗಳ ತಪಸ್ಸಿನ ಬಳಿಕ ಮಹಾದೇವನು ಪ್ರತ್ಯಕ್ಷವಾಗಿ ಶನಿಯನ್ನು ಶನಿಲೋಕದ ಸ್ವಾಮಿ ಮಾಡುತ್ತಾರೆ. ಹಾಗೆ ಸಮಸ್ತ ಬ್ರಹ್ಮಾಂಡದ ನ್ಯಾಯಾಧೀಶನಾಗಿ ಮಾಡುತ್ತಾರೆ. ಇಲ್ಲಿ ಸೂರ್ಯದೇವನು ಅವರ ತಪ್ಪನ್ನು ಒಪ್ಪಿಕೊಂಡು ಛಾಯಾಳನ್ನು ಸ್ವೀಕಾರ ಮಾಡಿ ಸೂರ್ಯಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇದೇ ಪ್ರಕಾರ ಶನಿದೇವನ ಕೋಪ ಶಾಂತಿಯಾಯಿತು. ಹೀಗೆ ನ್ಯಾಯದ ದೇವತೆಯಾಗಿ ಸ್ಥಾಪನೆಯಾದರು. ಹಾಗೆ ಗ್ರಹಕೂಟದಲ್ಲಿ ಅವರದೇ ಆದ ಒಂದು ಸ್ಥಾನ ಪಡೆದರು. ಶನಿದೇವನ ಕಥೆಗಳು ಇನ್ನೂ ಬಹಳಷ್ಟು ಬರಲಿದೆ. ಮುಂದೆ ಬರೋ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಹಾಗಾಗಿ ಈ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೈಲಾಸ ಪರ್ವತದ ರಹಸ್ಯಗಳನ್ನು ತಿಳಿಯಬೇಕೆಂದರೆ ಈ ನನ್ನ ಲೆಫ್ಟ್ ಸೈಡಲ್ಲಿ ಕಾಣ್ತಿರೋ ವಿಡಿಯೋನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡುವುದನ್ನು ಮರಿಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ವಿಚಾರ ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.